ಎಲ್ರಿಗೂ ನಮಸ್ಕಾರ ಮಾದೇವ ತಂಡಕ್ಕೆ ಕಾರ್ಯಕ್ರಮ ಕರೆದಿದ್ದಕ್ಕೆ ವಿನೋದ್ಗೆ ವಿನೋದ್ ನಂದು ಜರ್ನಿ ಆಲ್ಮೋಸ್ಟ್ ನವಗ್ರಹದಿಂದ ಶುರುವಾಯಿತು ಎಲ್ಲ ನಮ್ಮ ತಂದೆ ಅವ್ರ ತಂದೆ ಒಟ್ಟೊಟ್ಟಿಗೆನೆ ಸಿನಿಮಾಗಳು ಮಾಡ್ತಾ ಇದ್ರು ಇಲ್ಲೂ ನಾವು ಅಫಿಷಿಯಲ್ ಆಗಿ ಅಥವಾ ಭೇಟಿ ಮಾಡಿದ್ದು ನೆನಪಿರಲಿಲ್ಲ ಬಟ್ ಅದೊಂದು ಸಿನಿಮಾ ನಮ್ಮನ್ನೆಲ್ಲ ಒಂದು ಒಟ್ಟಿಗೆನೆ ಸೇರೋ ತರ ಮಾಡ್ತು ಸೊ ಅಲ್ಲಿಂದ ನಮ್ಮದು ವಿನೋದ್ದು ಒಂದು ಬಾಂಡಿಂಗ್ ಇದೆ ಎಸ್ಪೆಷಲಿ ಆ ಸಿನಿಮಾದಲ್ಲಿ ನಾವು ಅಷ್ಟು ಏಳು ಜನ ಇದ್ರು ನಾನು ವಿನೋದ ಚಕ್ಕ ಜಾಸ್ತಿ ಒಟ್ಟಿಗೆನೆ ಇರ್ತಾ ಇದ್ದಿದ್ರು ಸೊ ಅಲ್ಲಿಂದ ಶುರುವಾಗಿ ಒಂದು ಬಾಂಡಿಂಗ್ ಆ ಜರ್ನಿ ಆ ಸ್ಟ್ರಗಲ್ಲು ಲೈಫ್ ನ ಏರಿತಗಳನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ ಇವ್ರದ್ದು ಒಂದು ಸಿನಿಮಾ ಬಂದಿದ್ದು ಫೈಟರ್ ಅಂತ ಸೊ ರಿಯಲ್ ಲೈಫ್ ಫೈಟರ್ ವಿನೋದ್ ಇವತ್ತು ಮಾತಾಡಿದ್ರೆ ಆಗಿರ್ಬೋದು ಫಸ್ಟ್ ಅಟ್ರಾಕ್ಟ್ ಆಗಿದೆ ಅದೆಲ್ಲ ಅದಕ್ಕೊಂದು ಚಿಕ್ಕ ಇನ್ಸ್ಟೆಂಟ್ ಆಗ್ತಾ ಬರುತ್ತೆ ನನಗೆ ನಾನು ರಾಬರ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು ವಿನೋದ್ ಹತ್ರ ಹೋಗ್ತೀನಿ ಅದೊಂದು ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡಬೇಕು ಅಂತ ಅಲ್ಲಿವರೆಗೂ ವಿನೋದ್ ಕ್ಲೀನ್ ಶೇವ್ ಬಿರೇಮಿಸೆ ಈ ತರದೇ ಪಾತ್ರ ಮಾಡ್ತಾ ಇದ್ದಿದ್ದು ಬ್ರದರ್ ನನಗೆ ನೀವು ಬಿಆರ್ಡ್ ಬಿಡಬೇಕು ಅಂತ ಆಸೆ ಈ ಲುಕ್ ಬಿಆರ್ ಅದನ್ನ ಚೆನ್ನಾಗಿರುತ್ತೆ ಬ್ರದರ್ ನಾನು ಬಿಆರ್ ಚೆನ್ನಾಗೇ ಕಾಣಿಸಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಬೇಡ ನಾನು ಹೇಳ್ತೀನಿ ಕೇಳಿ ನಿಮಗೆ ಇಲ್ಲ ಬ್ರದರ್ ಒಂದ್ಸತಿ ಟ್ರೈ ಮಾಡಿ ಇಲ್ಲ ಬ್ರದರ್ ನನ್ನ ಮಾತು ಕೇಳಿ ಅಂತ ಅದೇ ನನ್ನ ಅದೃಷ್ಟನೋ ಅವ್ರ ಅದೃಷ್ಟನೋ ಆ ಟೈಮಲ್ಲಿ ಇಂಚುರಿ ಆಗುತ್ತೆ ಸಿನಿಮಾದಲ್ಲಿ ಸ್ಟು ಮಾಡಬೇಕಾದ್ರೆ ಕಾಲು ಇಂಚುರಿ ಆಗ್ಬಿಡುತ್ತೆ ಎರಡು ತಿಂಗಳು ರೆಸ್ಟ್ ಬರುತ್ತೆ ಅಲ್ಲಿ ಹೇಳ್ತೀನಿ ಈ ಎರಡು ತಿಂಗಳು ಗ್ಯಾಪಿಂಗ್ ಇಲ್ಲ ಸುಮ್ಮನೆ ಗಾಡಿ ಬಿಡಿ ಬ್ರದರ್ ಇನ್ನೋ ಶೂಟಿಂಗ್ ಇಲ್ಲ ಏನಿಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಅಂತ ಅವತ್ತು ಅವ್ರು ಆಯ್ತು ಅಂತಂದಿದ್ದು ಇವಾಗ ಅವ್ರು ಶೇವ್ ಮಾಡಕ್ ಅವ್ರಿಗೆ ಆಗಲ್ಲ ಅಷ್ಟು ಚೆನ್ನಾಗಿ ಸೊ ಅಂದ್ರೆ ಆತರದೊಂದು ಮನೋಭಾವ ತುಂಬಾ ಕೆಲ್ಸಕ್ಕೆ ಅಂದ್ರೆ ತುಂಬಾ ಆನೆಸ್ಟ್ ಆಗಿ ಇರುವಂತ ವ್ಯಕ್ತಿ ನಾನ್ ನೋಡಿರೋ ತರ ತುಂಬಾ ಡೆಡಿಕೇಟೆಡ್ ತುಂಬಾ ಹಾರ್ಡ್ ವರ್ಕಿಂಗ್ ಸೊ ಅದು ಬರೀ ಸಿನಿಮಾ ಅಂತಾನೆ ಔಟ್ ಆಫ್ ದಿ ಸಿನಿಮಾ ಕೂಡ ಸಿನಿಮಾ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ಏನ್ ಬೇಕಾದ್ರೂ ಎಫರ್ಟ್ ಹಾಕಿ ಮಾಡ್ತಾರೆ ಒಂದು ಸಿನ್ಮಾ ಪಬ್ಲಿಸಿಟಿ ಆಗಿರ್ಬೋದು ಆ ಪ್ರೊಡ್ಯೂಸರ್ ಗೆ ಏನೋ ಹೆಲ್ಪ್ ಆಗಬೇಕು ಅನ್ನೋದಾಗಿರ್ಬೋದು ಪ್ರತಿಯೊಂದನ್ನು ಮಾಡ್ತಾರೆ ಸೊ ಈ ಮಾದೇವ ತುಂಬಾ ಚೆನ್ನಾಗಿ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀರ ಅಂಡ್ ಈ ಜಾನರ್ ತುಂಬಾ ಕಷ್ಟ ಏಟೀಸ್ ಸೆವೆಂಟೀಸ್ ಎಲ್ಲ ಮಾಡೋದು ನಾನು ಅನುಭವಿಸ್ಕೊಂಡ್ಬಿದ್ದೀನಿ ಇವತ್ತಾನೆ ಅದ್ರ ಸೊ ತುಂಬಾ ಕಷ್ಟ ಯಾಕಂದ್ರೆ ತುಂಬಾ ಹೋಮ್ ವರ್ಕ್ ತುಂಬಾ ಡೀಟೇಲಿಂಗ್ ರಿಸರ್ಚ್ ಆ ತರದ್ ಇರುತ್ತೆ ಸೊ ಆಲ್ ಕ್ರೆಡಿಟ್ ನವೀನ್ ಅಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಗೆ ಕೂಡ ಕಷ್ಟ ಪಡ್ತೀನಿ ನಾನು ಅದನ್ನ ತೆರೆಗೆ ತಗೊಂಡ್ಬಂದಿ ನೋಡಿದ್ರೆ ನಾನು ಎಲ್ಲ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ ಸೊ ಅರ್ಧ ಆ ಸ್ಟ್ರೆಂತ್ ಈ ಸಿನಿಮಾಗೆ ಆ ಬ್ಯಾಕ್ ಅಪ್ ಅಂತ ಅನಿಸ್ತಾ ಇದೆ ಅಂಡ್ ತುಂಬಾ ಇಂಟೆನ್ಸ್ ಒಂದು ಕತೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ಅಂಡ್ ಎಲ್ಲೋ ಅಗೇನ್ ಈಗ ನಮ್ಮ ಸಿನಿಮಾ ಆಗಿದ ಮೇಲಿಂದ ನಮಗೂ ಒಂದು ನಮ್ಮ ಮಣ್ಣಿನ ಕತೆಗಳನ್ನ ಜನ ರಿಸೀವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದು ಏನು ಆ ತರದೇ ಒಂದು ಫ್ಲೇವರ್ ಇದೆ ಆ ತರದೇ ಒಂದು ಬ್ಯಾಕ್ ಅಂತ ಅನಿಸ್ತಾ ಇರೋದಕ್ಕೋಸ್ಕರ ಒನ್ ಮೋರ್ ನಮ್ಮ ಕನ್ನಡ ಸಿನಿಮಾ ನಮ್ಮ ಕನ್ನಡದ ಒಂದು ಕತೆ ಬರುತ್ತೆ ಅನ್ನೋದು ಒಂದು ಬಹಳ ಖುಷಿ ಇದೆ ಸೊ ಗುಡ್ ಲಕ್ ಟು ನವೀನ್ ಸರ್ ಅಂಡ್ ಇಡೀ ಟೀಮ್ ಅಂಡ್ ಈ ಸಿನಿಮಾದಲ್ಲಿ ಅರ್ಥ ನೀವು ಗೆದ್ದಿರೋದೇ ಕ್ಯಾಸ್ಟಿಂಗ್ ಅಲ್ಲಿ ಯಾವತ್ತು ನಾನು ಅದೇ ಒಬ್ಬ ಡೈರೆಕ್ಟರ್ ಆಗಿ ಇವತ್ತು ಕಾಟೆ ಅಷ್ಟು ಹೆಸರು ಇದೆ ಅಂದ್ರೆ ಅದು ನನ್ನ ಕೆಲಸ ಅರ್ಧ ಇದೆ ನನ್ನ ಆಕ್ಟರ್ಸ್ ಅರ್ಧ ಅದನ್ನ ದಾಟಿಸ್ಬಿಟ್ಟಿರ್ತಾರೆ ಸೊ ಶ್ರುತಿ ಮೇಡಮ್ ಆಗಿರ್ಬೋದು ಶ್ರುತಿ ಮೇಡಮ್ ಅವ್ರು ಜಸ್ಟ್ ಹೇಳ್ತಾ ಇದ್ರು ನನ್ನನ್ನು ಆಯ್ಕೆ ಮಾಡ್ಕೊಂಡ್ರು ನಿರ್ದೇಶಕರು ಅಂತ ನಾನು ಇನ್ಕ್ಲೂಡಿಂಗ್ ನವೀನ್ ಪರವಾಗಿ ಹೇಳ್ತೀನಿ ಶ್ರುತಿಮ್ಮ ನೀವು ನಮ್ಗಳ ಸಿನಿಮಾಗಳು ಒಪ್ಕೊಳ್ಳೋದು ನಮ್ಮ ಅದೃಷ್ಟ ಅದು ನೀವು ಮಾಡಿದ ಸಕ್ಸಸ್ ನೋಡಿದ್ರ ಸಕ್ಸಸ್ ಅದ್ರಲ್ಲಿ ನಮ್ಗೆ ಏನೂ ಇಲ್ಲ ನೀವುಗಳು ಈ ಸ್ಕ್ರಿಪ್ಟ್ ವ್ಯಾಲ್ಯೂ ಇದೆ ಈ ಸ್ಕ್ರಿಪ್ಟ್ ಗೆ ಅಂತ ಒಪ್ಕೋತಿದ್ದೀರಾ ಅಂತಂದ್ರೆ ಕನ್ನಡದಲ್ಲಿ ತುಂಬಾ ಕಮ್ಮಿ ಈ ತರದ ಒಂದು ಅದ್ಭುತ ನಟರುಗಳು ಸಿಗೋದು ಸೊ ಆ ನಿಟ್ಟಿನಲ್ಲಿ ನೀವಿದ್ದೀರಾ ಐ ಆಮ್ ಶೋರ್ ಈ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿರ್ತೀರಾ ಅಂತ ಅಂದ್ಬಿಟ್ಟು ಸೊ ಆಲ್ ದಿ ಬೆಸ್ಟ್ ನಿಮ್ಗೂ ಕೂಡನು ಅಂಡ್ ಈ ಸಿನಿಮಾದ ನಾಯಕ ನಟಿ ಸೋನಲ್ ಯೂಶಲಿ ಸಿನಿಮಾಗ ನಾನು ಮಾಡಿದ್ದೀನಿ ಅಥವಾ ಒಂದು ಟ್ರೆಂಡೇ ಡೈರೆಕ್ಟರ್ ಗಳೇ ಫಾಲ್ಟ್ ಇರ್ಬೋದೇನು ಹೀರೋಯಿನ್ ಅಂತ ಬಂದಾಗ ಪಾಪ ಅವರಿಗೆ ಆದಷ್ಟು ಗ್ಲಾಮರ್ ಚೆನ್ನಾಗಿ ಕಾಣಿಸ್ಬೇಕು ಈ ತರನೇ ಬಂದು ಬಂದು ಪಾಯಿಂಟ್ ಆಫ್ ಅಲ್ಲಿ ಹೀರೋನ್ ಗಳು ಹೆಂಗಿರ್ತಾರೆ ಅಂತಂದ್ರೆ ಫಸ್ಟ್ ಅವ್ರು ಬರೋದೇ ನಮ್ ಹೇರ್ ಚೆನ್ನಾಗಿದೆಯಾ ಮೇಕಪ್ ಚೆನ್ನಾಗಿದೆಯಾ ಕಾಸ್ಟ್ಯೂಮ್ ಚೆನ್ನಾಗಿದೆಯಾ ನಿಮ್ ಸೀನ್ ಪೇಪರ್ ಆಮೇಲೆ ಇಟ್ಕೋ ಏನು ಇರಲ್ಲ ಸೀನ್ ಅಲ್ಲಿ ನಮ್ಗೆ ನಾವು ನಿಂತಿರ್ಬೇಕು ಅನ್ನೋ ತರದ್ದು ಒಂದ್ ಮೈಂಡ್ ಸೆಟ್ ಇರುತ್ತೆ ಅಂಡ್ ಅದು ಅದು ಅಂಗಡಿ ಫಾಲ್ಟ್ ನಾವ್ ಹತ್ರ ಒಂದು ಹಾಕ್ಬಿಟ್ಟಿರುತ್ತೆ ಹೀರೋ ಹೋಗಿ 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 ಆದ್ರೆ ಇವಾಗ ಈ ತರದೊಂದು ಡಿ ಗ್ಲಾಮರ್ ಬುಕ್ಸ್ ಆಗಿರ್ಲಿ ಅಥವಾ ತುಂಬಾ ಏನೋ ರಾ ಕಾಸ್ಟ್ಯೂಮ್ಸ್ ಆಗಿರ್ಲಿ ಈ ತರ ಪಾತ್ರಗಳನ್ನ ಒಪ್ಕೊಳ್ಳೋದೇ ತುಂಬಾ ಚಾಲೆಂಜಿಂಗ್ ಸೊ ಒನ್ ಆಫ್ ದಿ ಲೀಡಿಂಗ್ ಆಕ್ಟರ್ಸ್ ಎಲ್ಲ ಇವತ್ತು ಅವ್ರು ಒಪ್ಕೊಂಡಿದ್ದಾರೆ ಅಂತಂದ್ರೆ ಐ ತಿಂಕ್ ಐ ಗಿವ್ ಅ ಕ್ರೆಡಿಟ್ ಟು ಯು ಅಂಡ್ ಐ ಆಮ್ ಆಲ್ಸೋ ಈಗ ಬೇಟಿಂಗ್ ರಾಬರ್ಟ್ ಆದ್ಮೇಲೆ ಇಪ್ಪೇ ಅನ್ನ ನೋಡ್ಬೇಕು ಆನ್ ಸ್ಕ್ರೀನ್ ಅಲ್ಲಿ ಅಂತ ಅಂದ್ಬಿಟ್ಟು ಅಂತ ಸೊ ಟೋಟಲ್ ಕಾಂಟ್ರಾಸ್ಟ್ ಇದೆ ಸೊ ಆಲ್ ದಿ ಬೆಸ್ಟ್ ಇಬ್ಬರು ಅಂಡ್ ಈ ಸಿನಿಮಾದ ತುಂಬಾ ಹೈಲೈಟ್ ಅನ್ಸಿದ್ ನನಗೆ ಮ್ಯೂಸಿಕ್ ಬ್ಯಾಕ್ ಸ್ಕೋರ್ ನಾನು ಏನ್ ಕೇಳಿದ್ರೆ ತುಂಬಾ ಅದ್ಭುತವಾಗಿತ್ತು ಅವರು ಮ್ಯೂಸಿಕ್ ಡೈರೆಕ್ಟರ್ ಹೆಸರು ನಾನು ಅವಾಗಿಂದ ಪ್ರತಿಯೊಂದು ಮ್ಯೂಸಿಕ್ ಕಾಂಪ್ಲಿಕೇಶನ್ ಇಲ್ಲ ನಿಮ್ಗೆ ಹೆಸರು ಕಾಂಪ್ಲಿಕೇಟೆಡ್ ಇದೆ ಕೇಳೋದು ನ್ಯಾಪಿಸ್ಕೊಂಡು ನ್ಯಾಪಿಸ್ಕೊಂಡು ಅವಾಗ ಏನೋ ಕೆಲಕ್ತಾ ಇಲ್ಲ ಪ್ರತಿಯೊತ್ತ ಕರೆಕ್ಟಾ ಓಕೆ ಸೊ ಅಷ್ಟು ಅದ್ಭುತವಾಗಿದೆ ಯಾಕಂದ್ರೆ ಈ ತರ ಸಿನಿಮಾಗಳಿಗೆ ಟೆಕ್ನಿಷಿಯನ್ ತುಂಬಾ ದೊಡ್ಡ ಸ್ಟ್ರೆಂತ್ ಆಗ್ತಾರೆ ಸೊ ಒಂದು ಒಳ್ಳೆ ಸಿನಿಮಾಟೋಗ್ರಾಫರ್ ಅವ್ರು ಮಾತಾಡಲ್ಲ ಅಂತಂದ್ರು ನಿಮ್ ಕೆಲಸ ಮಾತಾಡ್ತಿದೆ ಯು ವರ್ಕ್ ಇಸ್ ಸ್ಪೀಕಿಂಗ್ ದೋ ಇಫ್ ಯು ಡೋಂಟ್ ಸ್ಪೀಕ್ ಇಸ್ ಓಕೆ ಬ್ರದರ್ ಐ ಥಿಂಕ್ ಸೊ ಯು ವರ್ಕ್ ಇಸ್ ಸ್ಪೀಕಿಂಗ್ ಗ್ರೇಟ್ ಜಾಬ್ ಅಂಡ್ ಕೇಶವ್ ಸರ್ ತುಂಬಾ ಒಳ್ಳೇದಾಗಲಿ ನಿಮಗೆ ಒಂದು ನಿರ್ದೇಶಕನ ನಂಬಿ ಅದು ದುಡ್ಡು ಹಾಕೋದು ತುಂಬಾ ದೊಡ್ಡ ವಿಷಯ ಸೊ ಆ ನಿಟ್ಟಿನಲ್ಲಿ ನೀವು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದಕ್ಕೆ ನಮ್ಮೆಲ್ಲ ಕಡೆಯಿಂದ ನಿಮ್ಗೆ ಹಾರ್ಟ್ಲಿ ವೆಲ್ಕಮ್ ಇದೆ ನಿಮಗೆ ಈ ಸಿನಿಮಾ ತುಂಬಾ ಚೆನ್ನಾಗಿರಲಿ ಇನ್ನೂ ಒಂದು ಸಿನಿಮಾ ಇಡೀ ಮಾದೇವ ತಂಡಕ್ಕೆ ಒಂದು ಪವರ್ಫುಲ್ ಟೈಟ್ ಇಟ್ಕೊಂಡು ಒಂದು ಪವರ್ಫುಲ್ ಕಥೆ ಬರ್ತಾ ಇದೆ ಸೊ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್